ಪೂಜ್ಯ ಪ್ರಕಾಶ್ ಯೋಗಿಗಳು ಯೋಗ ವಿಜ್ಞಾನದಲ್ಲಿ ಸಿದ್ಧಹಸ್ತರು, ಶುದ್ಧಹಸ್ತರು, ಯೋಗ ಪಥದಲ್ಲಿ ಸಾಧಕರಿಗೆ ಮಾರ್ಗದರ್ಶನ ನೀಡುತ್ತಿರುವ ಅಪ್ರತಿಮ ಚೇತನ. ಯೋಗ ಶಿಕ್ಷಣದ ಜೊತೆಗೆ ಜೀವನದ ಸಮಗ್ರ ದರ್ಶನ ಮಾಡಿಸುವಂತಹ ಸಾಮಾಜಿಕ ಸೇವೆಯನ್ನು ನಿಷ್ಠೆ, ಶ್ರದ್ಧೆ ಹಾಗೂ ನಿರ್ಲಿಪ್ತ ಭಾವನೆಯಿಂದ ನೆರವೇರಿಸುತ್ತಿರುವ ಪ್ರಕಾಶ್ ಯೋಗಿಗಳ ಪ್ರಭಾವಕ್ಕೆ ಒಳಗಾಗಿ ಅವರ ಯೋಗದ ಚುಂಬಕ ಶಕ್ತಿಯ ಸೆಳೆತಕ್ಕೆ ಸಿಲುಕಿ ಅವರು ನಡೆಸುತ್ತಿರುವ ಸರಳ ಸಮೃದ್ಧಿ ಯೋಗಾಮೃತವನ್ನು ಸವಿದ.
ಇಂದು ಇದ್ದು ನಾಳೆ ಬಿದ್ದು ಮಡಿದು ಮಣ್ಣುಗೂಡುವಂಥ ಆಶಾ ಕ್ಲೇಶ ದ್ವೇಷ ರೋಷ ಪಾಶದಲ್ಲಿ ಸಿಲುಕಿಕೊಂಡು ನಾಶವಾಗಿ ಹೋಗುವಂಥ ಈ ಶರೀರ ಇದ್ದರೇನು ಇಲ್ಲದಿದ್ದರೇನು, ಇದ್ದರೇನು ಇಲ್ಲದಿದ್ದರೇನು.